Hi friends, welcome back to my YouTube channel. Friends, ನಾನಿದ್ದೀನಿ ಗದಗ್ನಲ್ಲಿ, ನಮ್ಮ ಸಾರ್ ಜೊತೆ ಇದ್ದೀನಿ, ಹನುಮಂತ್ ಸಾರ್ ಜೊತೆ. ಒಳ್ಳೆ ಸಿಂಗರ್ ಅವರು. ಬನ್ನಿ ಫ್ರೆಂಡ್ಸ್, ನಮ್ಮ ವೀಕ್ಷಕರಿಗೋಸ್ಕರ, ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಅವರು ನಮ್ಮ ಒತ್ತಾಯದ ಮೂಲಕ ಈಗ ಬಿಡುವು ಮಾಡಿಕೊಟ್ಟು, ಆಫೀಸ್ ಟೈಮ್ ಎಲ್ಲ ಬಿಡುವು ಮಾಡಿಕೊಟ್ಟು ನಮಗೋಸ್ಕರ ಸಾಂಗ್ ಆಡ್ತಾ ಇದ್ದಾರೆ ಫ್ರೆಂಡ್ಸ್. ಬನ್ನಿ ಬನ್ನಿ ಫ್ರೆಂಡ್ಸ್, ಅವರ ಮೂಲಕ ನಾನು ಸಾಂಗ್ ಆಡಿಸ್ತೀನಿ.
ಇದು ಬಂತು.
ನಮ್ಮ ಚಾನಲ್ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್. ಇವಾಗ ನಾನಿದ್ದೀನಿ ಗದಗಲ್ಲಿ. ಗದಗಲ್ಲಿ ನಮ್ಮ ಗಾಡಿ ಆಲ್ಟ್ ಆಗಿತ್ತು, ನಮ್ಮ ಟ್ರಕ್ ಆಲ್ಟ್ ಆಗಿತ್ತು. ಹಾಗಾಗಿ ಇಲ್ಲಿ ಆಫೀಸ್ ಹತ್ರ ಬಂದಿದ್ದೆ. ನಮ್ಮ ಜೊತೆ ಹನುಮಂತ್ ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ thank you. ನಮ್ಮ ಜೊತೆ ಒಳ್ಳೆ ಸಿಂಗರು, ಗಾಯಕರು ನಮ್ಮ ಸರ್ ಹನುಮಂತ್ ಸರ್ ಇದ್ದಾರೆ. ಇವರು ಹಿಂದೆನೆ ಒಂದ್ಸಲ ಬಂದಾಗ ಫಸ್ಟ್ ಟೈಮು ಇವ್ರ ಸಾಂಗ್ ನಾನು ಕೇಳ್ತಾ ಇದ್ದೆ. ನಾನು ಲಾರಿ ಕುಂತಿದ್ದೆ, ಸಾಂಗ್ ಪ್ಲೇ ಆಗ್ತೈತೆ ಇಲ್ಲಿಂದ. ನಾನು ಹೇಗೆ ಇಲ್ಲಿ ಆಫೀಸಿಂದ ಬರ್ತಾ ಇದೆಯಲ್ಲ ಸಾಂಗ್ ಅಂತ ಕೇಳಿ ನೋಡಿದ್ರೆ ಸಾರ್ ಆಡ್ತಾ ಇದ್ದಾರೆ. ಹಂಗಾಗಿ ನಾನು ಅವತ್ತೇ ಸಾರು ಸರ್ ನಿಮ್ ಫ್ಯಾನ್ ಆಗ್ಬಿಟ್ಟೆ ನಾನು ಅವತ್ತು. ನನ್ಗೆ ಇದೇನಪ್ಪ ಡೆಕ್ಕಲ್ಲಿ ಬರ್ತಾ ಇದೆಯಾ, CD DVD ಬರ್ತಾ ಇದೆಯಾ, ಟಿವಿಲಿ ಬರ್ತಾ ಇದೆಯಾ ಅನ್ಕೊಂಡಿದ್ದೆ. ನೋಡಿದ್ರೆ ನಮ್ ಸಾರ್ ಆಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇವತ್ತು ಒಂದು ವಿಶೇಷವಾದ ವಿಡಿಯೋದೊಂದಿಗೆ ಬಂದಿರ್ತೀನಿ. ನಮ್ಮ ಸಾರ್ ಪರಿಚಯ ಮಾಡಿದ್ದೀನಿ, ಹನುಮಂತ್ ಸಾರ್ ಅವ್ರನ್ನ. ನಾನಿರೋದು ಇವಾಗ ಗದಗಲ್ಲಿ KSBCL ಡಿಪೋದಲ್ಲಿ ಸಾರ್ ವರ್ಕ್ ಮಾಡೋದು ಇದೇ ಆಫೀಸಲ್ಲಿ. ಬನ್ನಿ ಫ್ರೆಂಡ್ಸ್, ನಮ್ಮ ಸಾರ್ ಪರಿಚಯ ಮಾಡಿದ್ದೀನಿ. ಅವರು ಸಾಂಗ್ ಯಾವ ರೀತಿ ಆಡ್ತಾರೆ, ಅವ್ರ ಧ್ವನಿ ಯಾವ ರೀತಿ ಇದೆ ನಿಮಗೆ ಪರಿಚಯ ಮಾಡಿ ಅವ್ರ ಸಾಂಗ್ ಆಡೋದು ನಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, thank you. ಇವಾಗ ಒಂದು ಜನ
ನೀ ನಗುವುದು ಬಿಡವಲ್ಲಿ, ನನ್ನ ಮರಿತರ ಮರಿವಲ್ಲಿ, ನೀ ನಗುವುದು ಬಿಡವಲ್ಲಿ, ನನ್ನ ಮರಿತರ ಮರಿವಲ್ಲಿ, ಹಿಂಗ್ಯಾಕ ಎಲೆ ಬಾಲಿ, ನನ್ನ ಕೊಲ್ಲುವುದು ಬಿಡವಲ್ಲಿ, ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ, ಕೈ ಹಿಡಿದರು ಹಿಡಿವಲ್ಲಿ, ಮದುವೆಯಾಗಾಕ ಬಿಡವಲ್ಲಿ, ನಿಂಗ್ಯಾಕ ತಿಳಿವಲ್ಲಿ, ಬರತೈತಿ ನನಗ ಹರಳಿ, ನೀ ನಗುವುದು ಬಿಡವಲ್ಲಿ, ನನ್ನ ಮರಿತರ ಮರಿವಲ್ಲಿ.
ಸ್ಟಾರ್ಟ್ ಮಾಡೋಣ ಬನ್ನಿ.
ತಂದೆ ಕೊಡಿಸೋ ಸೀರೆ ಮದುವೆಯಾಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿಯಾಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಅನುಭವ ಇರುವವರೆಗೆ, ಮಣ್ಣಿನ ಮಮತೆ ಬರದವರೆಗೆ. ಇಲ್ಲ ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ, ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ, ತಾಯಿಗಿಂತ ಇಲ್ಲಿ ದೊಡ್ಡದಿಲ್ಲ ತಾಯಿ. ಸೀತಾ ಮಾತೆ ಸ್ಥಾನ ಗಂಡ ಅನುಸರಿಸಿದರೆ, ಗಂಗೆ ಗೌರಿ ಸ್ಥಾನ ಕಥೆಯ ಅನುಸರಿಸಿದರೆ, ಗಂಡ ಹೆಂಡತಿ ನಂಟು ಬ್ರಹ್ಮ ಹಾಕಿದ ಗಂಟು, ಹುಟ್ಟು ಸಾವಿನ ನಂಟು, ಹೃದಯ ಬಿಡುವವರೆಗೆ, ಪ್ರೇಮದ ತುತ್ತ ತುದಿಯವರೆಗೆ, ಬಾಳಿನ ಗುಟ್ಟು ತಿಳಿಯುವವರೆಗೆ. ಸೀರೆ ಬಣ್ಣ ಹೋಗುವವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಕಳೆಯುವವರೆಗೆ, ಮಣ್ಣಿನ ಮಮತೆ ಮರೆಯುವವರೆಗೆ. ಹಾಲುಗೆನೆಗೆ ಬರೆಗನಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ, ಹುಣಸೆ ಹಣ್ಣಿಗೆ ಬಾಳೆದಿಂಡಿಗೆ ದಾಳಿಂಬೆ ಹಣ್ಣಿಗೆ. ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲುಗೆನೆಗೆ ಬರೆಗನಿಗೆ ನಮ್ಮೂರ ಹೆಣ್ಣಿಗೆ. ನೆನ ಮೈ ಮೇಲೆ ಜಾರಿ ಹೋಗಲು ಕಾಜಾಗಲೇನೆನ ನಿನ್ನ ಅಂದ ಚಂದ ತೋರಲು, ಮುಂಜಾಗಲೇನೆನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನೆನ ನಿನ್ನ ಹೊತ್ತುಕೊಂಡು ಹೋಗಲು, ಓಡದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಲ ಲ ಲ ಲ ಲ ಲ ಲ ಲ ಕೈಯಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ದೇವಲಿ ನಿನ್ನ ನಗು ಹೀಗೆ ಇದ್ದರೆ, ಕೋಲ್ಮಿಂಚು ಹೂಗಳೇ ನಿನ್ನ ಮಾತು ಕೇಳುತ್ತಿದ್ದರೆ, ಸೀರೆ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ಓಡದೆ ನೀರು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೋಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ, ಬಾಳೆಗಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊನ್ನೆ ಹಣ್ಣಿಗೆ, ಬಾಳೆ ದಿಂಡಿಗೆ, ದಾಳಿಂಬೆ ಹಣ್ಣಿಗೆ. Thank you. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಭಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ. ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಭಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ವಂದಿಸೋರಿಲ್ಲ. ಎಂದಲೇ ಪ್ರಸ್ಥಾನವಾಯ್ತು, ಬೈಕುಳೆ ಮೈಗೂಡಿ ಹೋಯಿತು, ಈ ಮನಸ್ಸೇ ಕಲ್ಲಾಗಿ ಹೋಯಿತು. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ಹುಟ್ಟೋ ಮಕ್ಕಳೆಲ್ಲ ತೂಕು ತೊಟ್ಟಿಲಲ್ಲಿ, ನನ್ನ ಇಟ್ಟರಲ್ಲ ತಿಪ್ಪೆ ತೊಟ್ಟಿಲಲ್ಲಿ, ನಾನು ಏನು ಪಾಪ ಮಾಡಿದೆ? ಅರ್ಧರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ, ತಾಯಿ ಹಾಡು ಎಲ್ಲಿ, ಲಾಲಿ ಹಾಡು ಎಲ್ಲಿ, ನಾನು ಯಾವ ದ್ರೋಹ ಮಾಡಿದೆ? ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನು ಕೋಟಿ ಕೂಗು ಇದೆ. ಗ್ರಹಚಾರ ಬರೆಯುವ ಓ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ. ಉತ್ತರ ಇಲ್ಲ, ಪ್ರಶ್ನೆಯೇ ಇಲ್ಲ, ಕೇಳು ದೇವನೇ. ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನು ಇಲ್ಲ, ಅಣ್ಣನು ತಮ್ಮನು ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ಒದ್ದಿಸೋರಿಲ್ಲ. ಎತ್ತಲೇ ಪ್ರಸ್ಥಾನವಾಯ್ತು, ಬೈಗುಳೇ ಮೈಗೂಡಿ ಹೋಯಿತು, ಈ ಮನಸ್ಸೇ ಕಲ್ಲಾಗಿ ಹೋಯಿತು.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂರುದೈತಿ ಜಂತಿಲದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂರುದೈತಿ ಜಂತಿಲದ ಮನಿಯಾಗ. ನನ್ನ ಹಳ್ಳಿ ಗೆಳತಿ ಒಣಗ್ಯಾವ ಹೂಬಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಗೆಳತಿ ಒಣಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬಾರ ಹೊಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ನಾ ಮರತಿಲ್ಲ ನಿನ್ನ ಹಳ್ಳಿ, ನೆನಪು ಬರತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟಾದ ನಿನ್ನ ಚಾಳಿ, ಹುಡುಗಾಟಾದ ನಿನ್ನ ಚಾಳಿ, ಆಡಿ ಆಡಿದ ಆ ಹೋಕುಳಿ, ನೀನು ನನ್ನ ಚರಣ ಧೂಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಹಾಡಿದ್ದು ನೀ ಮರತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಹಾಡಿದ್ದು ನೀ ಮರತಿಯೇನ? ಹಾಕರಿಕಿ ಪಲ್ಯ ತಿಂದು ಹರಿಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರತಿಯೇನ? ಮನಸ ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ ಬಾರ ಹೊಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ.
ಆಗಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಬಿಟ್ಟ ಹೋಗಬ್ಯಾಡ ನೀ, ಸಿಟ್ಟಾಗಬ್ಯಾಡ ನೀ, ತಾಳಿ ಇದ್ದು ಇಂಥ ಚಾಳಿ ಬಿಡಬೇಕ ನೀ. ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ, ಹೇಳು ಹಳ್ಳಿಗೆಂದು ಹೊಳ್ಳಿ ಬರತಿ. दिल ने ये कहा है दिल से, मोहब्बत हो गई है तुमसे, मेरी जान मेरे दिलबर, मेरा एक बार कर लो, इतना बेकरार हूँ मैं, उसके बेकरार कर लो, मेरी कर लो. दिल ने ये कहा है दिल से, मोहब्बत हो गई है तुमसे, मेरी जान मेरे दिलबर, मेरा एक बार कर लो मेरा. ನೀನು ಬರಲು ನಿಂತಲ್ಲೇ ಈ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲೇ ಈ ಚಳಿಗಾಲ, ವಿರಹದ ಬೇಗೆ ಸುಡಲು ಎದೆಯಲಿ ಬೇಸಿಗೆ ಕಾಲ, ಇನ್ನೆಲ್ಲಿ ನನಗೆ ಉಳಿಗಾಲ. ಮಿಂಚಾಗಿ ನೀನು ಬರಲು ನಿಂತಲ್ಲೇ ಈ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲೇ ಈ ಚಳಿಗಾಲ. ಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ, ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕಂಪು ಕಸ್ತೂರಿ. ಅವಳು ಬಂದಾಗ ತುತ್ತು ಕೊಟ್ಟೋಣ ಮರಿಬೇಡ, ಆಟೋ ಲಾರಿ ಹಿಂದೆ ಬರಿದವನ ತತ್ವಜ್ಞಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಣ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದವನ ತತ್ವಜ್ಞಾನಿ ಅಂತ ತಿಳಿಬೇಡ. ಮಗು ಅತ್ತರೆ ತಾನತ್ತು, ಹಾಲ ನೆರೆದವಳು ತಾಯಲ್ಲವೇ? ನಮಗಾಗಿ ಜೀವ ತೆರೆದಿಲ್ಲವೇ? ತಾಳಿ ಪಾಶಕ್ಕೆ ತಲೆ ಕೊಟ್ಟು ಗಂಡನ ಧೈರ್ಯ ತಾನಾಗಿಯೇ ಸತಿಯು ನಮಗೆ ಮೀಸಲಲ್ವೇ? ಇಬ್ಬರು ಗಂಡಿಯರು ಗಂಡನ ಬೆತ್ತಲೆಯ, ಇಬ್ಬರು ಬೆಳಗಿಯರು ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಕುಂತಿ ಇಲ್ಲದೆ ಪಾಂಡವರೇ, ದ್ರೌಪದಿ ಇಲ್ಲದ ಭಾರತವೇ, ಗಂಡು ಇಬ್ಬರ ಸ್ವತ್ತಲ್ಲವೇ? ನಮ್ಮ ಜನ್ಮಕ್ಕೆ ಈ ಹೆಣ್ಣು, ನಮ್ಮ ಮರಿಯ ಜನ್ಮಕ್ಕೆ ಆ ಹೆಣ್ಣು, ನಮಗೆರಡು ಕಣ್ಣಲ್ಲವೇ? ಮೂಡಣದ ಸೂರ್ಯ ತಾಯಿಯ ಮಡಿಲಂತೆ, ಪಡುವಣ ಸೂರ್ಯ ಮಡದಿಯ ಮಡಲಂತೆ. ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಮನೆಯಿಲ್ಲ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಣ ಮರಿಬೇಡ. ಆಟೋ ಲಾರಿ ಹಿಂದೆ ಬರಿದವನ ತತ್ವಜ್ಞಾನಿ ಅಂತ ತಿಳಿಬೇಡ. ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ. ಅಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ. ಉಡಿಯಕ್ಕಿ ಹಾಕುತ್ತಾರ, ಊರ ಬಿಟ್ಟು ಕಳಿಸುತ್ತಾರ. ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ. ಮದುವಿಯಾದ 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 ಗಂಡನ ಹೊರೆತ ನೆನಪಿಲ್ಲೋ ಯಾರ ಹೆಸರ, ಮದುವಿಯಾದ ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ, ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ. ನನ್ನ ಮನಸ್ಸು ನೀ ಮುರದಿ, ಮೂರ ಬಟ್ಟಿ ಮಾಡಿ ನೆಡದಿ, ನನ್ನ ಮನಸ್ಸು ನೀ ಮುರದಿ, ಮೂರ ಬಟ್ಟಿ ಮಾಡಿ ನೆಡದಿ, ನನ್ನ ಮನಸ್ಸು ನೀ ಮುರದಿ, ಮೂರ ಬಟ್ಟಿ ಮಾಡಿ ನೆಡದಿ. ಮದುವಿಯಾದ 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 ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ, ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ, ಉಡಿಯಕ್ಕಿ ಹಾಕುತ್ತಾರ ಎಲ್ಲಿದ್ದೋ ಜೋಕುಮಾರ. ಮದುವಿಯಾದ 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 ಗಂಡನ ಹೊರೆತ ನೆನಪಿಲ್ಲೋ ಯಾರ ಹೆಸರ.
Thank you friends, thank you sir.
Thank you.
Thank you sir. ಇದುವರೆಗೂ ನಮ್ಮ ಸಾರ್ ಹನುಮಂತ್ ಸರ್ ಅವರು ನಮ್ಮ ವೀಕ್ಷಕರಿಗೋಸ್ಕರ, ಸಬ್ಸ್ಕ್ರೈಬರ್ಗೋಸ್ಕರ ತಮ್ಮ ಸಮಯವನ್ನು ಬಿಡುವು ಮಾಡಿಕೊಟ್ಟು ನಮ್ಮ ವೀಕ್ಷಕರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಸಾಂಗನ್ನು ನಮ್ಮ ಸಬ್ಸ್ಕ್ರೈಬರ್ಗೆ, ವೀಕ್ಷಕರಿಗೆಲ್ಲ ಹಾಡಿದ್ದಾರೆ. ತುಂಬಾ ಹೃದಯದ ಧನ್ಯವಾದಗಳು ಸರ್ ನಿಮಗೆ.
ಧನ್ಯವಾದ. ಓಕೆ.
ಹೀಗೆ ನೋಡ್ತಾ ಇರಿ. ನಮ್ಮ ಹನುಮಂತ್ ಸರ್ ಅವ್ರನ್ನು ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.
Thank you.